ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ರೋಣೂರು ಗ್ರಾಮದಲ್ಲಿ ನೆಲೆಸಿರುವಂತಹ ತಿರುವೆಂಗಳನಾಥ ಸ್ವಾಮಿ ಸನ್ನಿಧಿಯಲ್ಲಿದ್ದೇವೆ. ಇವತ್ತು ವೈಕುಂಠ ಏಕಾದಶಿ ಪ್ರಯುಕ್ತ ಸುಮಾರು ಭಕ್ತಾದಿಗಳು ಬೆಳಗಿನ ಜಾವದಿಂದಲೇ ದೇವರ ದರ್ಶನವನ್ನು ಪಡೆದುಕೊಂತಾ ಇದ್ದಾರೆ. ಇವತ್ತಿನ ವಿಶೇಷತೆ ಮತ್ತು ಇವತ್ತಿನ ಇಲ್ಲಿರುವಂತಹ ಕಾರ್ಯಕ್ರಮಗಳ ಬಗ್ಗೆ ನಾವು ಇಲ್ಲಿರುವಂತಹ ಗ್ರಾಮಸ್ಥರನ್ನು ಕೇಳಿ ತಿಳಿಸ್ಕೊಳ್ಳೋಣ ಬನ್ನಿ.
ರೋಣೂರಿನಲ್ಲಿ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ಅಂದ್ರೆ ಅರ್ಜುನ ಪ್ರತಿಷ್ಠಾಪಿತವಾಗಿರ್ತಕ್ಕಂಥ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯ ಬಹಳ ಪುರಾತನವಾದದ್ದು. ಇಲ್ಲಿ ಬರ್ತಕ್ಕಂಥ ಭಕ್ತರು ಈ ದೇವಾಲಯದಲ್ಲಿ ಏನಾದ್ರೂ ಒಂದು ಪೂಜೆ, ಏನಾದ್ರೂ ಒಂದು ಸೇವೆ ಮಾಡಿದಾಗ ಅವರಿಗೆ ಇಷ್ಟಾರ್ಥಗಳು ನೆರವೇರುತ್ತೆ ಅಂತಕ್ಕಂಥ ಒಂದು ಭಾವನೆ ಇದೆ. ಈ ಭಾವನೆಯೊಂದಿಗೆ ಇಲ್ಲಿ ಪ್ರತಿ ವರ್ಷ ನಾವು ವೈಕುಂಠ ಏಕಾದಶಿ ಹಾಗೂ ಮುಕ್ಕೋಟಿ ದ್ವಾದಶಿ ಎರಡನ್ನು ಬಹಳ ಭಕ್ತರ ಒಂದು ಸಹಕಾರದೊಂದಿಗೆ ಎಲ್ಲಾ ಕಾರ್ಯಕ್ರಮಗಳನ್ನು ತುಂಬಾ ಚೆನ್ನಾಗಿ ನಡೆಸ್ತೀವಿ. ಈ ದಿನ ವೈಕುಂಠ ಏಕಾದಶಿ ಪ್ರಯುಕ್ತ ಸುಮಾರು 20,000 ಜನ ದೇವರ ದರ್ಶನಕ್ಕಾಗಿ ಬರ್ತಕ್ಕಂಥ ಒಂದು ಊಹೆ ಇದೆ. ಹಾಗೂ ಈ ವೈಕುಂಠ ಏಕಾದಶಿ ದಿನ ಇಲ್ಲಿಗೆ ಬಂದು ಈ ದೇವಾಲಯದಲ್ಲಿ ಯಾರೇ ಭಕ್ತರು ತಮ್ಮ ಇಷ್ಟಾರ್ಥಗಳ ನೆರವೇರುವ ಸಲುವಾಗಿ ತಾವೇನಾದ್ರೂ ಈ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಪೂಜೆ ಸಲ್ಲಿಸಿ ದೇವರ ದರ್ಶನ ಪಡೆದು ಹೋದ್ರೆ ಈ ಒಂದು ವೈಕುಂಠ ದ್ವಾರದಲ್ಲಿ ಅವರ ಒಂದು ಪ್ರವೇಶ ಆಗಿ ಆ ದೇವರ ಒಂದು ದರ್ಶನ ಮಾಡ್ಕೊಂಡೋದ್ರೆ ಅವರ ಇಷ್ಟಾರ್ಥಗಳು ನೆರವೇರುತ್ತೆ. ಈ ಒಂದು ನಾವ್ ಹೇಳೋದಲ್ಲ, ಇದು ಬಹಳ ಪುರಾತನವಾಗಿರ್ತಕ್ಕಂತ ಒಂದು ಮಾತು. ಹಾಗಾಗಿ ಇಲ್ಲಿ ಭಕ್ತರು ಅನೇಕ ಸಾವಿರಾರು ಜನ ಬಂದು ಹೋಗ್ತಾರೆ. ಅದೇ ಅಲ್ಲದೆ ಇಲ್ಲಿನ ಒಂದು ಪ್ರಸಾದ ವಿಶೇಷ, ಆ ಒಂದು 20,000 ಜನಕ್ಕೂ ಕೂಡ ಯಾರಿಗೂ ಏನೂ ಕಮ್ಮಿ ಇಲ್ದಿರ ಈ ಒಂದು ಪ್ರಸಾದ ವಿತರಣೆ ಆಗುತ್ತೆ. ಇದೆಲ್ಲ ದೇವಾಲಯದವರಲ್ಲ, ಇದೆಲ್ಲ ಕೂಡ ಸುತ್ತಮುತ್ತಲು ಗ್ರಾಮಗಳ, ಹಳ್ಳಿಗಳ ಹಾಗೂ ಇನ್ನೂ ಅನೇಕ ಭಕ್ತರ ಒಂದು ಕೊಡುಗೆ. ಅವರೇ ತಂದು ಈ ದೇವಾಲಯಕ್ಕೆ ಮೂಟೆ ಮೂಟೆಗಳ ರೀತಿಯಲ್ಲಿ ತಂದು ಹಾಕ್ತಾರೆ. ಅದೆಲ್ಲವನ್ನು ನಾವು ಮುಂದೆ ಇದ್ದು ನಡೆಸ್ಕೊಳ್ತೀವಿ ಅಷ್ಟೇ, ನಮ್ದೇನಿರೋದಿಲ್ಲ. ಹಾಗೇನೆ ಈ ಒಂದು ದೇವಾಲಯದ ಹೂವಿನ ಅಲಂಕಾರ ಆಗ್ಬೋದು, ನಂತರ ಈ ಒಂದು ದೇವಾಲಯದ ಸ್ವಚ್ಛತೆ ಆಗಿರ್ಬೋದು, ಪ್ರತಿಯೊಂದಕ್ಕೂ ಈ ಗ್ರಾಮದ ಹಾಗೂ ಭಕ್ತಾದಿಗಳ ಒಂದು ಮಹಿಳೆಯರು ತುಂಬಾ ಮುತುವರ್ಜಿ ವಹಿಸಿ ಅವರು ಈ ಕಾರ್ಯಕ್ರಮವನ್ನ ತುಂಬಾ ಅಚ್ಚುಕಟ್ಟಾಗಿ ಮಾಡ್ತಾರೆ. ಹೂ ಕಟ್ತಕ್ಕಂಥದ್ದು, ಸ್ವಚ್ಛತೆ ಮಾಡ್ತಕ್ಕಂಥದ್ದು, ತರಕಾರಿ ಬಿಡಿಸ್ತಕ್ಕ ಪ್ರತಿಯೊಂದರಲ್ಲೂ ಭಾಗವಹಿಸ್ತಾರೆ. ಹಾಗೇನು ಈ ಒಂದು ಗ್ರಾಮದ ಜನರು ಕೂಡ ಯಾವುದೇ ಒಂದು ಕಾರ್ಯಕ್ರಮ, ವೈಕುಂಠ ಏಕಾದಶಿನೇ ಅಲ್ಲ, ಈ ದೇವಾಲಯದ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಯಾವುದೇ ರೀತಿಯ ಒಂದು ಲೋಪ ಇಲ್ಲದೆ ಎಲ್ಲ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಆ ರೀತಿಯಾಗಿ ಈ ಒಂದು ದೇವಾಲಯ ಪ್ರತಿ ದಿನೇ ದಿನೇ ಅಭಿವೃದ್ಧಿ ಆಗ್ತಾ ಇದೆ ವರ್ಷ ವರ್ಷ. ನಾಳೆ ಮುಕ್ಕೋಟಿ ಏಕಾದಶಿ ಇದೆ.
ನಾಳೆ ಕೂಡ ಈ ಒಂದು ಭಕ್ತರು ತಂಡೋಪತಂಡವಾಗಿ ಬರ್ತಾರೆ. ನಾಳೆ ಬಾಳೆ ಎಲೆ ಊಟ ಇರುತ್ತೆ. ಎಲ್ಲ ಭಕ್ತಾದಿಗಳು ಬಂದು ಈ ಬಾಳೆ ಎಲೆ ಊಟವನ್ನ ಸೇವಿಸಿ ಅವರು ಒಂದು ಉಪವಾಸ ವ್ರತವನ್ನ ನಾಳೆ ಬಿಡ್ತಾರೆ. ಹೀಗೆ ಈ ಒಂದು ವೈಕುಂಠ ಏಕಾದಶಿ ನಂತರ ಏಪ್ರಿಲ್ ತಿಂಗಳಲ್ಲಿ ಇದೇ ಲಕ್ಷ್ಮೀ ವೆಂಕಟರಮಣ ಸ್ವಾಮಿಯ ಬ್ರಹ್ಮರಥೋತ್ಸವ 15 ದಿನಗಳು ತುಂಬಾ ಅದು ಅದ್ದೂರಿಯಾಗಿ ನಡೆಯುತ್ತೆ. ಅದು ಕೂಡ ಚೆನ್ನಾಗಾಗುತ್ತೆ. ಹಾಗೇನೆ ಈ ಒಂದು ವೈಕುಂಠ ಏಕಾದಶಿ ವಿಶೇಷತೆ ಏನಪ್ಪಾ ಅಂತಂದ್ರೆ, ಪ್ರತಿಯೊಬ್ರು ಕೂಡ ನಾವು ಯಾರಿಗೂ ಏನು ಒಂದು ಪೈಸೆ ಕೊಡೋಲ್ಲ, ಅವರೇ ಫ್ರೀಯಾಗಿ ಬಂದು ಮಾಡಿ ಹೋಗ್ತಾರೆ. ಅಷ್ಟೊಂದು ಹೆಸರುವಾಸಿ ಆಗಿರ್ತಕ್ಕಂಥ ದೇವಸ್ಥಾನ. ಆದ್ರಿಂದ ಎಲ್ಲರೂ ಕೂಡ ಭಕ್ತಾದಿಗಳು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ಈ ಮೂಲಕ ತಮ್ಮಲ್ಲಿ ವಿನಂತಿ. ಜೈ.
ನಮಸ್ಕಾರ. KA ಕನ್ನಡ ನ್ಯೂಸ್ ಚಾನೆಲ್ಗೆ ನನ್ನ ಈ ವೈಕುಂಠ ಏಕಾದಶಿ ಹಬ್ಬದ ಪ್ರಯುಕ್ತ ನಾನು ಶುಭಾಶಯಗಳನ್ನ ಮತ್ತು ನಮಸ್ಕಾರಗಳನ್ನು ಸಲ್ಲಿಸ್ತಾ, ಇವತ್ತಿನ ದಿನ ಈ ರೋಣೂರು ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಶ್ರೀ ವೆಂಕಟರಮಣ ಸ್ವಾಮಿಯವರ ವೈಕುಂಠ ಏಕಾದಶಿ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಆಚರಣೆಯಲ್ಲಿ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ಸಾವಿರಾರೆಲ್ಲ ಲಕ್ಷಾಂತರ ಭಕ್ತಾದಿಗಳು ಬಂದು ತಮ್ಮ ಇಷ್ಟಾರ್ಥಗಳನ್ನು ಪೂರೈಸಿಕೊಳ್ಳಲು ಹರಕೆಗಳ ಸಮೇತವಾಗಿ ದೇವರ ದರ್ಶನವನ್ನು ಪಡೆದು ಪುನೀತರಾಗ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಈ ಗ್ರಾಮದ ಮತ್ತು ಸುತ್ತಮುತ್ತಲ ಗ್ರಾಮದ ಎಲ್ಲ ಭಕ್ತಾದಿಗಳು ಬಹಳ ಶ್ರದ್ಧಾ ಭಕ್ತಿಯಿಂದ ಕಾರ್ಯಕ್ರಮಗಳನ್ನು ರೂಪಿಸ್ತಾ ಇದ್ದಾರೆ. ಪ್ರಸಾದ ವಿನಿಯೋಗ ಇದೆ ಮತ್ತೆ ಬಹಳ ಅಚ್ಚುಕಟ್ಟಾಗಿ ಶಿಸ್ತುಬದ್ಧವಾಗಿ ಎಲ್ಲ ವ್ಯವಸ್ಥೆಗಳನ್ನ ಈ ಒಂದು ಹಬ್ಬದ ಪ್ರಯುಕ್ತವಾಗಿ ಈ ಗ್ರಾಮದ ಮತ್ತು ಗ್ರಾಮಸ್ಥರು ಹಾಗೂ ಈ ಸುತ್ತಮುತ್ತಲಿನ ಎಲ್ಲ ಭಕ್ತಾದಿಗಳು ತನು ಮನ ಧನ ಅನ್ನುವಂತಹ ಅರ್ಪಣೆಯನ್ನ ಮಾಡಿ ಕಾರ್ಯಕ್ರಮವನ್ನು ಬಹಳ ಉತ್ತಮವಾಗಿ ಯಶಸ್ವಿಗೊಳಿಸ್ತಾ ಇದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ನಾವು ನಮ್ಮ ಪತ್ನಿ ಮತ್ತು ನಮ್ಮ ಭಾವವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪುನೀತರಾಗಿದ್ದೀವಿ ಅಂತ ಹೇಳ್ತಾ, ಈ ಒಂದು KA ಕನ್ನಡ ನ್ಯೂಸ್ ಚಾನಲ್ ಅಲ್ಲಿ ನಮಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ಮತ್ತು ವೆಂಕಟರಮಣ ಸ್ವಾಮಿ ಅವರಿಗೂ ನಾನು ನಮಸ್ಕಾರಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೀನಿ.
KA ಕನ್ನಡ ನ್ಯೂಸ್, ನಮ್ಮ ಕನ್ನಡಿಗರ ಧ್ವನಿ.